ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನಲ್ಲಿರುವ ಐತಿಹಾಸಿಕ ಪ್ರಸಿದ್ಧ ತಾರಕೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ದೇವಾಲಯವು 12ನೇ ಶತಮಾನದ ಕಲ್ಯಾಣ ಚಾಲುಕ್ಯರಿಂದ ಹೊಯ್ಸಳ ಶೈಲಿಯಲ್ಲಿ ನಿರ್ಮಿತವಾಗಿ ಶಿವನಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಇಲ್ಲಿನ ವಿಶೇಷತೆ ಏನೆಂದರೆ ನಂದಿ ಮತ್ತು ಗಣೇಶನ ದೇವಾಲಯಗಳಿದ್ದು ಸಂಪೂರ್ಣ ಕಟ್ಟಡ ಶಿಲ್ಪಕಲೆ ಆಕರ್ಷಕವಾಗಿದೆ. ಹಾಗೂ ಮುಖ್ಯ ದೇವಾಲಯದ ಬಳಿ 12 ಕಂಬಗಳಲ್ಲಿ ನಂದಿ ಪ್ರತಿಷ್ಠಾಪವಾಗಿದ್ದು ಹಂಗಳದ ಕಮಲ ಎಂದೇ ಪ್ರಸಿದ್ಧವಾಗಿದೆ. ಈ ಅಂಗಳದ ಕಮಲವು 30 ಅಡಿ ವ್ಯಾಸದ ಅಷ್ಟಭುಜಾಕೃತಿಯ ಶಿಲ್ಪ ವಿಶೇಷ ಆಕರ್ಷಣೆಯಾಗಿದೆ. ಇಲ್ಲಿ ಅಷ್ಟದಿಕ್ಪಾಲಕರ ರಕ್ಷಣೆಯು ಹಾಗೂ ಯುದ್ಧದ ದೃಶ್ಯಗಳನ್ನು ತೋರಿಸುವ ವೀರಗಲ್ಲುಗಳಿವೆ. ಈ ಮೂರ್ತಿಯು ಶಿಲ್ಪಕಲೆಯ ಅದ್ಭುತ ನಿದರ್ಶನವಾಗಿದೆ. ಇಲ್ಲಿ ದೇವರ ಸಾನ್ನಿಧ್ಯವು ಶ್ರದ್ಧಾವಂತರ ಮನಸ್ಸಿಗೆ ಶಾಂತಿ ಮತ್ತು ಭಕ್ತಿಯ ಅನುಭವ ನೀಡುತ್ತದೆ. ಇಲ್ಲಿನ ವೈಶಿಷ್ಟ್ಯವೇನೆಂದರೆ ಈಶಾನ್ಯದಲ್ಲಿ ಗಣೇಶನ ದೇವಾಲಯವಿದ್ದು ನಾಗರ ಶೈಲಿಯಲ್ಲಿ ಗರ್ಭಗುಡಿ ಹಾಗೂ ಉತ್ತರ ಭಾರತೀಯ ಶೈಲಿಯ ಗೋಪುರವು ಆಧುನಿಕವಾಗಿದೆ. ದೇವಾಲಯವು ಹುಬ್ಬಳ್ಳಿ ಧಾರವಾಡದಿಂದ ಸುಮಾರು 75 ಕಿಲೋಮೀಟರ್ ದೂರದಲ್ಲಿದೆ. ಈ ಪಟ್ಟಣವು ಬೆಂಗಳೂರಿನಿಂದ ಸುಮಾರು 375 ಕಿಲೋಮೀಟರ್ ದೂರದಲ್ಲಿದೆ. ವಿಮಾನದಲ್ಲಿ ಬರುವವರಿಗೆ ಹುಬ್ಬಳ್ಳಿಯಲ್ಲಿ ವಿಮಾನ ನಿಲ್ದಾಣವಿದೆ. ಹುಬ್ಬಳ್ಳಿಗೆ ಬಂದಿಳಿದು ರಸ್ತೆಯ ಮೂಲಕ ಬಸ್ ಅಥವಾ ಕ್ಯಾಬ್ನಲ್ಲಿ ಬರಬಹುದು. ಹಾಗೆಯೇ ರಸ್ತೆಯ ಮೂಲಕ ಬರುವವರು ಹುಬ್ಬಳ್ಳಿಯಿಂದ ಹಾವೇರಿಗೆ ರಸ್ತೆ ಸಾರಿಗೆಗಳು ಬಹಳಷ್ಟಿವೆ. ಹಾನಗಲ್ ಬಸ್ ಸ್ಟ್ಯಾಂಡ್ ತಾರಕೇಶ್ವರ ದೇವಸ್ಥಾನದ ಸಮೀಪದಲ್ಲಿಯೇ ಇದೆ. ಹಾನಗಲ್ನಲ್ಲಿರುವಂತಹ ಅದ್ಭುತ ಪ್ರಾಚೀನ ದೇವಾಲಯಕ್ಕೆ ನೀವು ಕೂಡ ಭೇಟಿ ನೀಡಿ. ಇಲ್ಲಿನ ಕಲಾಭವನಗಳನ್ನು ನೀವು ನೋಡಿ ಕಣ್ತುಂಬಿಕೊಳ್ಳಿ.